ನೋಡಿ, ನಾಯಿಯೊಟ್ಟಿಗೆ ನಾಯಿ ಮಾತಾಡ್ತುಂಟು.
ಹಳೆ ಕಾಲದಲ್ಲಿ ಈ ಮದುವೆ ಆಗದ ಹುಡುಗಿಯರೆಲ್ಲ ಇದ್ದಾರಲ್ಲ, ಅವರಿಗೆ ಇಲ್ಲಿ ಚಿನ್ನ ಎಲ್ಲ ಸಿಕ್ತಿತ್ತು.
ಹ್ಞೂ ಹಾಂ Hi, welcome back to another vlog. So ನಿನ್ನೆ ಪಾರ್ಟ್ ಒನ್ ನೋಡಿದ್ರಿ, ಸೊ ಇವತ್ತು ಪಾರ್ಟ್ ಟೂ. ಸೊ ಇವತ್ತು ಏನೆಲ್ಲ ವಿಶೇಷ ಇದೆ ಅಂತ ಹೇಳಿದರೆ, ಒಂದು ಇಂಪಾರ್ಟೆಂಟ್ vishaya ಹೇಳಿಕೊಂಟು. ಸೊ ಅದಕ್ಕೂ ಮುನ್ನ ಇವತ್ತಿನ ವ್ಲಾಗ್ ಶುರು ಮಾಡುವ ಬನ್ನಿ. ಬೈಕ್ ಗೈಸ್, ಈಗ ನಾವು ninnikallu ಅಂತ ಪ್ಲೇಸ್ ಉಂಟಂತೆ, ಅಲ್ಲಿಗೆ ಹೋಗ್ತಿದ್ದೇವೆ. ಅಲ್ಲಿ ತುಂಬಾ ಹಲಸಿನ ಹಣ್ಣು ಉಂಟಂತೆ, ಮತ್ತೆ ಬೊಗೆಂಜಿನ ಉಂಡಿಯಾ ಇಂಚಿನ ಜಮ್ಮು ನೇರಳೆ ಆಯ್ತಾ, ಜಮ್ಮು ನೇರಳೆ ಫ್ರೂಟ್ಸ್ ಎಲ್ಲ ಉಂಟಂತೆ. ಸೊ ಇವರಿಗೆಲ್ಲ ಹಸಿವು ಆಗ್ತಾ ಉಂಟು, ಅದಕ್ಕೆ ಕೊಯ್ಲಿಕ್ಕೆ ಹೋಗ್ತಿದ್ದೇವೆ. ಇವ ನೋಡಿ ಇದ್ದಾನೆ, ಅಲ್ಲಿ ಹೋಗಿ ವಿಡಿಯೋ ಮಾಡ್ತೇನೆ ಇನ್ನು ನೆಕ್ಸ್ಟ್. ಮನೆಗೆ ಬಂದ್ವಿ ನೋಡಿ, ನಾಯಿಯೊಟ್ಟಿಗೆ ನಾಯಿ ಮಾತಾಡ್ತುಂಟು. ಅವಳ ಕಪ್ಪೆದುಲ
ಅತ್ತ ಪಿರಾಡೆ ಕೊರಿಪು ನೀನು.
ಅಲ್ಪ ಆಯ್ತು ಪಿಂಗ ಅವಳು.
ಕಾಣ್ತದ? ಕಪ್ಪು ಕಪ್ಪಲ್ಲಿ ಕಾಣುದಿಲ್ಲ, ನಾಲೆಗೆ ಕಾಣಿತಲ್ಲ.
ಕಾಂತದ.
ಇವನು ಕೂಡ ಸೇಮ್ ನೋಡಿ, ನಾಯಿಯೊಟ್ಟಿಗೆ ನಾಯಿ.
ಏತು ನಾಯಿ.
ಅದಾ ಏತು ನಾಯಿಲು ಮಾರೇಶ, ದೌಲಂಜಿ ನಾಯಿ ಮತ್ತೆ ಕಪ್ಪು ಕಪ್ಪು ಕಪ್ಪು
ಖುಷಿ ಆಪುಂಡು
ಮುಂಗೆ ಮುಂಗೆ
ಮಲ್ಲ ಮಲ್ಲ ಮಲ್ಲ.
ಈಗ ತಿಂತಾನೆ ಇದ್ದಾರಾ?
ಕೊಡು ಕೊಡ.
ಇಲ್ಲ ಲೇತ ರಾಶಿ ಇತ್ತು ನನಗೆ. ಹ್ಮ್ ಇವನದು ನನ್ನ ಹತ್ರ ಸಣ್ಣದಿರುವಾಗ ಅದೊಂದು ವಿಡಿಯೋ ಉಂಟು. ಹಾ, ಈಗ ಸಹ ಉಂಟಾ?
ಹಾ, ಮೊನ್ನೆ ಕಳಿಸಿದ್ರಲ್ಲ.
ಹೌದು, ಎಷ್ಟು ಪೋಖ್ರಿದ್ದ. ಇದು ನಮ್ಮ ಚಿನ್ನು. ಹಬ್ಬ, ಬಿಸಿಲಿಗೆ ಎಂತ ಕೂಡ ಕಾಣುದಿಲ್ಲ. ಹನ್ನೆರಡುವರೆ ಆಗಿದೆ.
ಹ್ಮ್ ಈಗ ಸಂಜೆ ಹೊತ್ತಿಗೆ ಬರ್ಬೋದು.
ಬೆಪ್ಪುನೆ ನಾನು. ಹಬ್ಬ, ಇದೊಂದು ವಿಶೇಷತೆ ಉಂಟು ಇದರಲ್ಲಿ ಕೂಡ. ಇದು ನೋಡಿ, ಇಷ್ಟು ದೊಡ್ಡ ಕಲ್ಲು ನೋಡಿರ್ಬೋದಾ ನೀವು? ninnikallu ಅಂತ ಹೇಳ್ತಾರೆ ಅದಕ್ಕೆ. ನಮಗೆ ಶಾಕ್ ಆಯ್ತು, ಇಷ್ಟು ದೊಡ್ಡ ಕಲ್ಲಾಗಿದೆ ಅಂತ. ಅಲ್ಲಿಗೆ ಹೋಗ್ತಿದ್ದೇವೆ ನೋಡ್ಲಿಕ್ಕೆ. ನಾವು ಈ ಕಲ್ಲಿನ ಹತ್ರ ಬಂದಿದ್ವಿ, ನಾನು ಆಗಲೇ ಹೇಳಿದೆ ಅಲ್ವಾ. ಸೊ ಇದರ ಕಲ್ಲಿನ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳುವಂತಾಯಿತು. ಹಾಗಾಗಿ ನನ್ನ ಚಿಕ್ಕನ ಮಗಳಿದ್ದಾಳೆ, ಇವಳ ಹೆಸರೆಂತ?
ಚಿನ್ಮಯ್.
ಚಿನ್ಮಯಿ ಅಂತ. ನಾವು ಚಿನ್ನು ಅಂತ ಕರೀದು, ಹಾಗಾಗಿ ಹೆಸರು ಅಂತ ಕೇಳಿದ್ದು ನಾನು. ಸೊ ಇವಳು ಹೇಳ್ತಾಳೆ ಏನು vishaya ಅಂತ. ಸೊ ಇದು ನೀವೆಷ್ಟು ವರ್ಷ ಆಯ್ತು ಇಲ್ಲಿ ಬಂದು ಮೊದಲು?
ನಾವು ಬಂದು ಒಂದು ಐದು ವರ್ಷ ಆಯಿತು.
ಐದು ವರ್ಷವಾ?
ಹಾಂ.
ಇದರ ಕಲ್ಲಿನ ಬಗ್ಗೆ ಅಪ್ಪ ಎಲ್ಲ ಹೇಳ್ ಹೇಳಿರೋದನ್ನ ಕೇಳಿರ್ಬೋದು ನೀನು.
ಹ್ಞೂ,
ಇದ್ರ ಬಗ್ಗೆ ಗೊತ್ತಿದ್ರೆ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡು, ಹೇಳು.
ಮಾಡ್ಬೋದು. ಇದು ಹಳೆ ಕಾಲದಲ್ಲಿ ಈ ಮದುವೆ ಆಗದ ಹುಡುಗಿಯರೆಲ್ಲ ಇದ್ದಾರಲ್ಲ, ಅವರಿಗೆ ಇಲ್ಲಿ ಚಿನ್ನ ಎಲ್ಲ ಸಿಕ್ತಿತ್ತು.
ಹ್ಞೂ ಹಾಂ, ಚಿನ್ನ ಇಲ್ಲಿ.
ಇಲ್ಲಿ ಇದರ ಬುಡದಲ್ಲಿ.
ಹಾಂ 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 ಹಾಂ
ಆನಂತರ ಅಪ್ಪ ಹೇಳ್ತಾರೆ, ಇದು ಭೀಮ ಊಟ ಮಾಡುವಾಗ ಕಲ್ಲು ಸಿಕ್ಕಿದಂತೆ, ಅದು ಬೀಸಾಕಿದ್ದು ಇಲ್ಲಿ.
ಹ್ಞೂ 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 ಹಾಂ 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 ಭೀಮ
ಅದು ಭೀಮ ಊಟ ಮಾಡುವಾಗ ಕಲ್ಲು ಸಿಕ್ಕಿದ್ದು.
ಹಾಂ ಭೀಮ ಊಟ ಮಾಡುವಾಗ ಕಲ್ಲು ಸಿಕ್ಕಿದ್ದು, ಅದು ಬಿಸಾಕಿ ಈ ಥರ ಆಗಿದ್ದು ಅಂತ ಇಲ್ಲಿ.
ಹಾಂ, ಹೌದು.
ಹಾಂ ಹಾಂ ಮತ್ತೆ ಕೆಲವರು ಹೇಳುವುದನ್ನು ಕೇಳಿದ್ದೇನೆ, ಅಂದರೆ ಗುಳಿಗನ ಕಲ್ಲು ಅಂತ ಹೇಳ್ತಾರೆ ಅಂತ, ಇದರ ಬಗ್ಗೆ.
ಹಾಂ, ಅದು ಇಲ್ಲಿ ಅದಕ್ಕೆ ಕೋಳಿ ಎಲ್ಲ ಕೊಡ್ತಾರೆ, ಊರಿನವರೆಲ್ಲ ಕೋಳಿ ತಂದು ಅದಕ್ಕೆ ಕೊಡ್ತಾರೆ.
ಹ್ಞೂ ಹ್ಞೂ ಇಲ್ಲಿ ಕುತ್ಕೊಳ್ಳ. ಹಾಂ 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 ಹಾಗೆ.
ಹಾಂ, ಹಾಗೆ ಇಲ್ಲಿ ತುಂಬ ಕೋಳಿ ಎಲ್ಲ ಬರ್ತದೆ.
ಹಾಂ
ಮತ್ತು ತಿಂಗಳು ಸಂಕ್ರಾಂತಿಗೆ ಅಲ್ಲಿ ತೆಂಗಿನಕಾಯಿ ಎಲ್ಲ ಹೊಡಿತಾರೆ.
ಹಾಂ ತೆಂಗಿನಕಾಯಿ ಹೊಡಿತಾರಾ?
ಹಾಂ,
ಅಗೆಲೆಲ್ಲ ಆಗ್ತದೆ ಇಲ್ಲಿ?
ಹಾಗೆಲ್ಲ ಆಗ್ತದೆ ಕೆಲವೊಮ್ಮೆ. ಹ್ಞೂ
ಕೆಲವೊಮ್ಮೆ ಅಗೆಲು ಕೂಡ ಆಗ್ತದೆ ಇಲ್ಲಿ. ಮತ್ತೆ ಅದೆಂತ ಹೇಳ್ತಾರಲ್ಲ, ಇದು ಬೇರೆ ಬೇರೆ ರೂಪ ಕಾಣ್ತದೆ, ಅಂದರೆ ಒಂದು ಸೈಡಿಂದ ನಾಲ್ಕು ದಿಕ್ಕಿಂದ ನಾಲ್ಕು ರೂಪಗಳು ಕಾಣುತ್ತೆ ಅಂತ, ಯಾವ್ಯಾವುದು ಅಂತ ಹೇಳ್ಬೋದಾ?
ಹ್ಞೂ ಒಂದು ಹಿಂದೆಯಿಂದ ನೋಡಿದರೆ ಇದು ಗಿಡುಗಂದು, ಆನಂತರ ಇಲ್ಲಿಂದ ನೋಡಿದರೆ, ಸರಿ ಆಚೆಯಿಂದ ನೋಡಿದರೆ ಆನೆ ನಿಂತದ್ದು.
ಹ್ಞೂ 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 ಹ್ಞೂ
ಮತ್ತು ಈಚೆ ಸೈಡಿಂದ ನೋಡಿದರೆ ಇದು ಅವರು ಮುಸ್ಲಿಮ್ನವರೆಲ್ಲ ನಮಾಜ್ ಮಾಡ್ತಾರಲ್ಲ.
ನಮಾಜ್ ಮಾಡುದು. ಹಾಂ ಹಾಂ
ಹಾಂ, ಆನಂತರ ಮೇಲೆ ನೋಡಿದರೆ ಇದು ಕತ್ತಿದ ರೂಪ ಹಾಗೆ ಕಾಣ್ತದೆ.
ಕತ್ತಿ. ಹಾಂ, ಓಕೆ ಓಕೆ. ಅದರದ್ದು ವಿಜುವಲ್ ಕೂಡ ಉಂಟು, ನಾನು ಬೇಕಾದರೆ ಅದನ್ನು ಹಾಕ್ತೇನೆ, ಡ್ರೋನ್ ವಿಜುವಲ್ ಅಂತೆ. ಸೊ ಯಾವ್ಯಾವ ದಿಕ್ಕಿಂದ ಹೇಗೆ ಹೇಗೆ ಕಾಣಿಸುತ್ತೆ ಅಂತ. ಸೊ ಇವಳು ಏನು ಹೇಳಿದ್ಲು ಅದೆಲ್ಲ ಇಲ್ಲಿ ನಿಜ. ಇದಕ್ಕೆ ಈಗ ಈ ಥರ ಎಲ್ಲ ಸ್ಟೆಪ್ಪೆಲ್ಲ ಆಗಿ ಎಷ್ಟು ವರ್ಷ ಆಯಿತು? ಮೂರು ವರ್ಷ ಅಲ್ಲ?
ಹಾಂ,
ಸ್ಟೆಪ್ಪೆಲ್ಲ ಆಗಿ ಮೂರು ವರ್ಷ ಆಯಿತು. ಮೊದಲು ಹೀಗಿರಲಿಲ್ಲ. ಸೊ ಇದೆಲ್ಲ ರಿನೋವೇಷನ್ ಎಲ್ಲ ಆಗಿ ಈ ಥರ ಆಗಿದೆ ಈಗ. ಸೊ ಒಂಥರ ಟೂರಿಸ್ಟ್ ಪ್ಲೇಸ್ ಥರನೇ ಉಂಟು ಕೂಡ. ಸೊ ಬೇರೆ ಏನಾದರೂ ಇದರ ಬಗ್ಗೆ ಇನ್ಫಾರ್ಮೇಷನ್ ಉಂಟಾ?
ಗೊತ್ತಿಲ್ಲ ನನಗೆ, ಅಪ್ಪನಿಗೆ ಗೊತ್ತಿಲ್ಲ.
ಇಲ್ಲ ಅಲ್ಲ? ಅಪ್ಪನಿಗೆ ಗೊತ್ತಿದೆ ಅಂತೆ. ಸೊ ಇವಳಿಗೆ ಗೊತ್ತಿದ್ದನ್ನು ಹೇಳಿದಾಳೆ. ಸೊ ಅವಳಪ್ಪ ಬ್ಯುಸಿ ಇರೋದ್ರಿಂದ ನಾನು ಇವಳ ಹತ್ರ ಇನ್ಫಾರ್ಮೇಷನ್ ಕೇಳಿ ಸೊ ಇವಳು ಹೇಳಿದಾಳೆ. So thank you Chinnu.
Welcome.
ಇದವಳ ತಮ್ಮ ಆಕಾಶ್ ದೇವ್ ಅಲ್ಲ, ಅಚ್ಚು ಅಚ್ಚು ನಡ್ಕೊಂಡು ಬಾ ಒಮ್ಮೆ, ನಡ್ಕೊಂಡು ಬಾ. ಹೇಗೆ ನಡೀತಿ ನೋಡ್ತೇನೆ ಬಾ. ನೀನು ಹೇಗೆ ನಡೀತಿ ಅಂತ ನೋಡಬೇಕು ಬಾ, ನಡ್ಕೊಂಡು ಬಾ, ಇಲ್ಲಿ ಮೇಲೆ ನಡ್ಕೊಂಡು ಬಾ. ಆ ಎಷ್ಟು ದೊಡ್ಡವನಾದ್ಯಾ, ಎಷ್ಟು ದೊಡ್ಡವನಾದ್ಯಾ? ಆ ಎಷ್ಟನೇ ಕ್ಲಾಸ್ ನೀನು?
ಇಷ್ಟೇ. Second year A
second second ಎಯಾ? Section ಅದು ಎ. ನಾನು ಸೆಕೆಂಡ್ ಇಯರ್ ಅಂತ ಅನ್ಕೊಂಡೆ, ನೀ ಸೆಕೆಂಡ್ ಇಯರ್ ಅಂತ ಹೇಳುವಾಗ. ಎಲ್ಲಿ school?
Vivekananda English medium school.
ಓ, ನೀನು ಇಂಗ್ಲೀಷ್ ಮೀಡಿಯಮ್ಮಾ? ನಿಂಗೆ ಇಂಗ್ಲೀಷ್ ಬರುತ್ತಾ?
ಹಾಂ.
ಹಾಂ, what is your name?
Your what?
ನನಗೆ ಸ್ವಲ್ಪ ಕಲಿಸಿಕೊಡ್ತೀಯ? ನಂಗೆ ಇಂಗ್ಲೀಷ್ ಎಲ್ಲ ಬರಲ್ಲ, ಕಲಿಸಿಕೊಡ್ತೀಯಾ?
ಹಾಂ ಹ್ಞೂ
ಹಾಂ, ಅಲ್ಲೊಂದು ಮೀನಿನ ಅಕ್ವೇರಿಯಂ ಉಂಟಲ್ಲ, ನಂಗೆ ಕೊಡ್ತೀಯಾ ಮನೆಯಲ್ಲಿ?
ಹಾಂ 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 ಹಾಂ
ಕೊಡ್ತೀಯಾ? ಹಾಂ, ನನಗೆ ಕೊಡ್ತಿ? ಪ್ರಾಮಿಸ್ ಪ್ರಾಮಿಸ್ ಪ್ರಾಮಿಸ್. ಅವನ ಫೇವ್ರೆಟ್ ನನ್ನ ತಾಗಿ ಕೊಡಲಿಕ್ಕೆ ಚಾನ್ಸ್ ಇಲ್ಲ ಇವನು. ಕೊಡ್ತೀಯ ಅಕ್ಕನಿಗೋಸ್ಕರ? ಇವನು ನನಗೆ ತಮ್ಮ ಆಗಬೇಕು ನೋಡಿ.
ಹಾಂ.
ಏ ಎಷ್ಟು ಸಣ್ಣ ತಮ್ಮ.
ಸಣ್ಣದಿರುವಾಗ ನಿಮ್ಮ ಮನೆಯಲ್ಲೆಲ್ಲ ಇದ್ದದ್ದು.
ಹೌದು, ಎಷ್ಟು ಸಣ್ಣ ಇದ್ದ, ಈಗ ಇಷ್ಟು ದೊಡ್ಡವನಾದಿ ನಾನು.
ಹ್ಮ್
ಎರಡನೇ ಕ್ಲಾಸ್ ಅಂತೆ, ಎರಡು ತಿಂಗಳ ಮಗು ಇರುವಾಗ ನೋಡಿದ್ದು ಕರೆಕ್ಟಾಗಿ.
ಹ್ಮ್.
ಬರ್ತೀಯ ಮನೆಗೆ? ಬಾ, ರಜೆ ಅಲ್ವಾ? ಹಾಂ,
ನನಗೆ ಅಜ್ಜಿ ಮನೆಗೆ ಮತ್ತೆ ಕೇರಳ ಮಡಿಕೇರಿ ಹೋಗ್ಲಿಕ್ಕೆ ಉಂಟು.
ಮಡಿಕೇರಿ ಯಾಕೆ?
ಅಲ್ಲಿ ಇದು ಸೈಕಲಲ್ಲಿ ಒಂದು ವೈರಲ್ಲಿ ಹೋಗ್ಲಿಕ್ಕೆ ಉಂಟು.
ಸೈಕಲಲ್ಲಿ ವೈರಲ್ಲಿ ಹೋಗ್ಲಿಕ್ಕೆ ಉಂಟಾ?
ಹಾಂ.
ಬಿದ್ದರೆ?
ಅದು ಈಗ ಇವತ್ತಲ್ಲ, ನಾಲ್ ನಾಳ್ದಲ್ಲ,
ಹಾಂ, ಮತ್ತೆ ಯಾವಾಗ?
ಸ್ವಲ್ಪ ನಾಳ್ದು.
ಸ್ವಲ್ಪ ನಾಡಿದಾ? ನಾಡಿದ್ದಲ್ಲ, ಸ್ವಲ್ಪ ನಾಡಿದ್ದಾ?
ಹ್ಞೂ
ಹೌದಾ? ನನ್ನ ಸಹ ಕರ್ಕೊಂಡು ಹೋಗ್ತೀಯಾ?
ಹ್ಞೂ ಹ್ಞೂ ಹ್ಞೂ.
ಹಾಂ, ನಾನು ಸಹ ಬರಬೇಕಾ? ನನ್ನ ಹೇಗೆ ಕರ್ಕೊಂಡು ಹೋಗ್ತಿ?
ವಿಮಾನದಲ್ಲಿ.
ವಿಮಾನದಲ್ಲಿ ಹೋಗುದಾ ನೀವು ಮಡಿಕೇರಿಗೆ? <laughs> ವಿಮಾನದಲ್ಲಿ ಕರ್ಕೊಂಡು ಹೋಗ್ತೀಯ ನನ್ನನ್ನು?
ಹಾಂ ಹಾಂ.
ನೀನೇ ಡ್ರೈವರಾ ಅಲ್ವಾ? ಮತ್ತೆ ಯಾರು ಡ್ರೈವರ್?
ಇವಳು ವಿಮಾನ ತೆಕ್ಕೊಂಡು ಹೋಗ್ತಾಳೆ ವಿಮಾನ.
ಇವಳ ಇವಳು ವಿಮಾನ ತಗೊಂಡು ಹೋಗ್ತಾಳಾ?
ಹಾಂ.
ನಾವು ಕೂತ್ಕೊಳ್ಳಿಕಾ?
ಅಲ್ಲ ಅಲ್ಲ, ಇವಳು ಸ್ಕೂಟಿ ತಕೊಂಡು ಹೋಗ್ತಾಳೆ.
ಸ್ಕೂಟಿ ತಗೊಂಡು ಹೋಗ್ತಾಳಾ?
ಅವಳು ತೆಗೀತಾಳೆ
ತೆಗಿತಾಳಂತೆಯಾ? ಆ, ಏಯ್ತಲ್ಲಿ ತೆಗಿತಾಳಂತೆಯಾ?
ಏಯ್ತಲ್ಲಿ. ಹಾಂ.
ಓ, ನೀನು ಯಾವಾಗ ತೆಗಿತಿ?
ನಾನು ನಾನು ಟೂ ತರ್ಟೀನ್ತಲ್ಲಿ
ಹಾ, ನೀನೇ ಅಂದ್ರೆ ತರ್ಟಿ ಅಂತಂದ್ರೆ?
ಕ್ಲಾಸ್.
ಓ, ನೀನು ಡಿಗ್ರಿಯಲ್ಲಿ ತೆಗೆಯುವುದಾ?
ಅಲ್ಲ, ಅಪ್ಪನ ಕೆಲಸಕ್ಕೆ ನಾನು ಹೋಗ್ತೇನಲ್ಲ ಆವಾಗ.
ಮತ್ತೆ ಆವಾಗವಾ? ಓ, ನೀನು ಅಪ್ಪನ ಕೆಲ್ಸಕ್ಕೆ ಹೋದ ನಂತರ ನೀ ತೆಗೆಯುವುದಾ?
ಸ್ಕೂಟಿ ಅಲ್ಲ, ಇನ್ನೋವಾ.
ಇನ್ನೂ ತೆಗಿತೀಯಾ? ಆ, ನಂಗೆ ಕೊಡ್ತೀಯಾ? ನನಗೆಂತ ತೆಗೆದು ಕೊಡ್ತಿ?
ಹಾ, ಅಕ್ಕನಿಗೆ ಎಂತ ತೆಗೆದು ಕೊಡ್ತಿ?
ಅಕ್ಕನಿಗೆ
ಅಲ್ಲ, ಅಕ್ಕ ಅಂದ್ರೆ ನಾನು ಅಕ್ಕ, ಇವಳ ಅಕ್ಕನಿಗೆ ಅಲ್ಲ, ನಾನು ಅಕ್ಕನಿಗೆ ಎಂತ ತೆಗೆದು ಕೊಡ್ತಿ?
ಹ್ಮ್
ಎಂತ ತೆಗೆದು ಕೊಡ್ತಿ? ಹಾ, ಎಂತ ಇಲ್ವಾ?
ಹ್ಮ್
ಇಷ್ಟು ಯೋಚನೆ ಮಾಡ್ಬೇಕನ? ಅಕ್ಕನಿಗೆ ಎಂತ ಇಲ್ವಾ ಹಾಗಾದ್ರೆ?
ಹಲಸಿನ ಗಿಡ ಕೊಡ್ತೇನೆ.
ಹಲಸಿನ
ಹಲಸಿನ ಗಿಡ ಕೊಡ್ತೀಯಾ? ಹಲಸು ಕೊಡುದಿಲ್ವಾ? ಹಲಸಿನ ಗಿಡ ಮಾತ್ರವಾ?
ಗಿಡ ಮತ್ತೆ ಹಲಸಿನ.
ಹಲಸಿನ ಹಣ್ಣು ಕೊಡ್ತೀಯಾ?
ಹ್ಮ್
ಯಾವಾಗ ಕೊಡ್ತಿ?
ದೊಡ್ಡಾದ್ಮೇಲೆ.
ದೊಡ್ಡಾದ್ಮೇಲೆ. ಈಗ ಕೊಡುದಿಲ್ವಾ?
ಹ್ಮ್
ನೀ ದೊಡ್ಡಾಗ್ಲಿಕ್ಕೆ ನಾ ಕಾಯ್ಬೇಕು ಹಲಸಿನ ಹಣ್ಣು ತಿನ್ಲಿಕ್ಕೆ?
ಈಗ ಅಪ್ಪ ಕೊಡ್ತಾರೆ, ನಾನು ದೊಡ್ಡಾದ್ಮೇಲೆ.
ಓಹೋ, ಈಗ ಅಪ್ಪ ಕೊಡ್ತಾರೆ, ನೀನ್ ದೊಡ್ಡವನಾದ್ರ ನಂತರ ಹಲಸಿನ ಹಣ್ಣು ಕೊಡ್ತೀಯಾ?
ಹ್ಮ್
ಹಾಂ,
ಈಗ ಕೊಡುದಿಲ್ವಾ? ಈಗ ಕೊಟ್ರೆ ಅಪ್ಪ ಬೈತಾರಾ? ಹ್ಮ್,
ಬೈಲ್ಲ.
ಬೈಯುದಿಲ್ಲ. ಮತ್ತೆ?
ನನಗೆ ಯಾವುದೆಲ್ಲ ಗಿಡ ಉಂಟು ನನಗೆ ತ ಬೇರೆ ಬೇರೆ ಐಟಮ್ಸ್ ಉಂಟು, ನನಗೆ ಅದು ಗೊತ್ತಾಗುದಿಲ್ಲ.
ಹ? ಹ,
ಎಲ್ಲ ಗೊತ್ತಾಗ್ತದೆ ಅದರಲ್ಲಿ ಐ ಅದರ ನೇಮ್ ಜಾಕ್ ಫ್ರೂಟ್, ಅದರ ಬೇರೆ ಬೇರೆ ಟೈಪ್ಸ್ ನೇಮ್ ಗೊ ಹಾಂ,
ಗೊತ್ತಾಗುದಿಲ್ವಾ? ಹಾ ಹಾ, ಟೈಪ್ಸ್ ನೇಮ್ ಗೊತ್ತಿಲ್ವಾ ನಿಂಗೆ? ಆ, ಮತ್ತೆ ಈಗ ಅಪ್ಪ ಇಲ್ಲದಿದ್ರೆ ಯಾರಾದ್ರೂ ಬರ್ತಾರೆ ಈಗ ನಿನ್ನ ಹತ್ರ, ಯಾವ್ದು ಜಾಕ್ ಫ್ರೂಟ್ ಅಂತ ಕೇಳಿದ್ರೆ ನಿಂಗೆ ಗೊತ್ತಾಗ್ತದಾ?
ಆದರೆ ಅಕ್ಕ ಹೇಳ್ತಾರೆ.
ಓ, ಅಕ್ಕ ಹೇಳ್ತಾಳಾ?
ಹಾಂ,
ಹಾ ಹಾ ಹಾ, ನಿಂಗೆ ಗೊತ್ತಿಲ್ವಾ ಹಾಗಾದ್ರೆ? ನಿನ್ನ ಹತ್ರ ಕೇಳ್ತಾಳ, ಅಕ್ಕ ಕೂಡ ಇರುದಿಲ್ಲ, ಅಪ್ಪ ಕೂಡ ಇರುದಿಲ್ಲ, ಆಗ ಯಾರು ಹೇಳ್ತಾರೆ? ನಿಂಗೆ ಗೊತ್ತುಂಟಾ?
ಹಾಗಾದ್ರೆ
ನೀನ್ ಕಲ್ತುಕೊಳ್ಬೇಕಲ್ಲ.
ಗೊತ್ತುಂಟಲ್ಲ ಹೇಳು. ಫ್ರೂಟ್ಸ್ ಇದೆಲ್ಲ ಉಂಟಲ್ಲ ಹೇಳು.
ಹಾಂ ಗೊತ್ತಾಯ್ತು, ಬಿಲ್ಲ ಅವರು, ಬಿಲ್ಲ ಅಂಬಿಕಂಟಿನವರು
ಹಾ, ಓಹೋ, ಅಂಬಿಕಾ ಆಂಟಿ ಹೇಳ್ತಾರಾ? ಅದ್ಯಾರು ಅಂಬಿಕಾ ಆಂಟಿ?
ಅಲ್ಲಿ.
ಕಾಲ್ ತೆಗೀಲಿಕ್ಕೆ ಸ್ಟಾಫ್ನವರು ಇದ್ದಾರಲ್ಲ, ಅದರಲ್ಲಿದ್ದಾರೆ.
ಹಾ, ಕಾಲ್ ತೆಗಿಯೋ ಇದ್ದಾರಲ್ಲ ಅವರ ಅಂಬಿಕಾ ಆಂಟಿ ಅಂದ್ರೆ?
ಹಾಂ
ಹಾಂ,
ಹಾ ಹಾ, ಅವರು ನಿಂಗೆ ಹೇಳಿಕೊಡ್ತಾರಾ ಯಾವುದು ಅಂತ?
ಹ್ಞೂ ಹ್ಞೂ
ಹಾ, ನೀನು ಹಲಸಿನ ಹಣ್ಣೆಲ್ಲ ತಿಂದಿದ್ಯಾ?
ಹಾಂ
ಎಷ್ಟು ತಿಂದಿದ್ದಿ?
ಹಂಡ್ರೆಡ್
ಹಂಡ್ರೆಡಾ? ಅದು ಹೇಗೆ ನಂಬರ್ಸ್ ಹೇಳ್ತೀನಿ ನೀನು ಹಂಡ್ರೆಡ್ ಅಂತ? ಅದಕ್ಕಿಂತ ಜಾಸ್ತಿ ತಿನ್ನಿಲ್ವಾ?
ಅಷ್ಟೇ.
ಅಷ್ಟೇ ತಿಂದದಾ? ಹಂಡ್ರೆಡ್ ತಿಂದದಾ? ಹಂಡ್ರೆಡ್ ತಿಂದದಾ ಅಚ್ಚು?
ಹ್ಞೂ
ಹಂಡ್ರೆಡ್, ಇವನು ಹಂಡ್ರೆಡ್ ಹಲಸಿನ ಹಣ್ಣು ತಿಂದಾನಂತೆ ಅಲ್ಲ?
ಹ್ಞೂ ಲೆಕ್ಕ ಇಲ್ಲ ತಿಂದದಕ್ಕೆ.
ನೀನೆಷ್ಟು ತಿಂದಿದ್ದಿ?
ಅಂತ ಲೆಕ್ಕ ಇಲ್ಲ.
ಲೆಕ್ಕ ಇಲ್ವಾ?
ಹಾಂ,
ನೀನು ಕೂಡ ಅಲ್ಲೇ ಸ್ಕೂಲಾ?
ಹೌದು. ಹಾಂ.
ವಿವೇಕಾನಂದ ಸ್ಕೂಲಾ? ಹ್ಮ್ ಹ್ಮ್ ಹ್ಮ್. ಎಂತ ಗೊತ್ತುಂಟ ಅಚ್ಚು, ಅಪ್ಪನಿಗೆ ಅಷ್ಟೇ ಎಲ್ಲ ಸನ್ಮಾನ ಆಗಿದೆ ಅಲ್ಲ, ಅದೆಲ್ಲ ನೋಡಿದ್ಯಾ ನೀನು?
ಹ್ಞೂ ಹ್ಞೂ ಬೆಂಗಳೂರು ಮತ್ತು ಅಪ್ಪನ ನರ್ಸರಲ್ಲಿ ಎಲ್ಲ ಆಗಿದೆ.
ಹಾ, ನಿನ್ಗೆ ಕೂಡ ಹಾಗೆ ಆಗ್ಬೇಕು ಅಂತ ಆಗುದಿಲ್ವಾ? ಹೌದಾ?
ಹ್ಞೂ
ಅಲ್ಲ, ಅಪ್ಪನಿಗೆ ಅಷ್ಟೆಲ್ಲ ಸನ್ಮಾನ ಆಗುವಾಗ ನಿಂಗೆ ಕೂಡ ಆಗ್ಬೇಕು ಅಂತ ಆಗ್ಲಿಲ್ವಾ? ನೀನೆಂತ ಆಗ್ತಿ ದೊಡ್ಡವನಾದ ನಂತರ?
ನರ್ಸರಿ
ನೀನ್ ಕೂಡ ನರ್ಸರಿ ಮಾಡ್ತೀಯಾ?
ಅದರಲ್ಲಿ ತುಂಬ.
ದೊಡ್ಡವನಾದ ನಂತರ ನೀನ್ ಕೂಡ ಅಪ್ಪನಾಗೆ ನರ್ಸರಿ ಮಾಡ್ತೀಯಾ?
ಹಾಂ
ಕೃಷಿ ಮಾಡ್ತಿ? ಹ್ಮ್. <laughs> ಅವ ನೋಡಿ ನಗಡುದಲ್ಲಿ. ಇಲ್ಲಿ ನಿಜವಾಗಿ ಚಂದಾಗಿದೆ ನೋಡಿ, ಈ ತರ ಇರ್ಲಿಲ್ಲ ಫಸ್ಟ್ ಎಲ್ಲ. ಈಗ ಒಂದು ತ್ರೀ ಇಯರ್ ಇಂದ ಇಲ್ಲೆಲ್ಲ ರಿನೋವೇಷನ್ ಮಾಡಿ ಚಂದಾಗಿದೆ. ಆ ಆ
ಪಾಯಿ ತೆಗೆಯುವಾಗ ಸುಮಾರು ಪೀಸುಗಳು ಈಗ ತಪ್ಪಕ್ಕೆ ತಪ್ಪಕ್ಕೆ ಬಿದ್ದು ಸಿಕ್ಕಿದೆ.
ಈ ಅಡಿಕೆ ಮರ ಕಾಣ್ತದಲ್ಲ, ಅದು ಎರಡು ಮೂರು ವರ್ಷದಲ್ಲಿ ಆಗುವಂಥ ಅಡಿಕೆ ಮರ ಅಂತೆ. ಒಂಥರ ಚೇಂಜ್ ಡಿಫ್ರೆಂಟ್ ಉಂಟು ನೋಡಿ, ಕಟ್ಟಿಂಗ್ ಮಾಡಿಸಿದ ಹಾಗೆ ನೋಡಿ. ಅದರಲ್ಲೀಗ ಕಾಯಿ ತೆಗ್ದಾಗಿದೆ ಅಂತೆ, ಅಂದರೆ ಅಡಿಕೆ ತೆಗ್ದಾಗಿದೆ. ಸೊ ಹಾಗಾಗಿ ನಾನು ಹತ್ರ ಹೋಗ್ತಾ ಇಲ್ಲ. ಇಲ್ಲಿ ನೋಡಿ, ಈ ಥರ ಬರ್ತದೆ, ಎರಡು ಮೂರು ವರ್ಷದಲ್ಲಿ ಆಗೋದು.